ಬಸವ ಜಯಂತಿಯ ಜೊತೆ ಕಾಲ್ಪನಿಕ ಪುರುಷ ರೇಣುಕಾಚಾರ್ಯ ಜಯಂತಿಯನ್ನು ಆಚರಿಸಬೇಕೆಂಬ ಆದೇಶವನ್ನು ಹಿಂಪಡೆದಿರುವ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಅವರ ನಿಲುವನ್ನು ಲಿಂಗಾಯತ ಮಹಾಸಭಾ ಸ್ವಾಗತಿಸುತ್ತಿದೆ ಎಂದು ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಎಂಎಸ್ ಮಂಜುನಾಥ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವ ಜಯಂತಿಯ ಜೊತೆ ರೇಣುಕಾಚಾರ್ಯರ ಜಯಂತಿಯನ್ನು ಆಚರಣೆ ಮಾಡಬೇಕು ಎಂದು ಆದೇಶ ಹೊರಡಿಸಿರುವ ಶಂಕರ ಬಿದಿರಿ ಅವರು ಹೊರಡಿಸಿದ ಆದೇಶ ವಿವಿಧ ಪಂಗಡಗಳ ಮಧ್ಯೆ ಘರ್ಷಣೆ ಉಂಟು ಮಾಡಿತ್ತು. ಇಂದು ಸುತ್ತೋಲೆಯನ್ನು ಹಿಂಪಡೆದು ಎಂದಿನಂತೆ ಬಸವ ಜಯಂತಿಯನ್ನು ಆಚರಣೆ ಮಾಡುವಂತೆ ಆದೇಶಿಸಿರುವುದು ಗೊಂದಲಕ್ಕೆ ತೆರೆ ಎಳೆದಂತಾಗಿದೆ. ಬಸವಣ್ಣ 12ನೇ ಶತಮಾನದಲ್ಲಿ ಅಸಮಾನತೆಗೆ ಹೋರಾಟ ಮಾಡಿದ್ದಾರೆ. ಇವರನ್ನು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಸಿದ್ದರಾಮಯ್ಯರವರು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣರವರ ಭಾವಚಿತ್ರವನ್ನು ಕಡ್ಡಾಯವಾಗಿ ಅಳವಡಿಸಬೇಕು ಹಾಗೂ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಬಸವಣ್ಣರವರ ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕೆಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಎಂಎಸ್ ಮಂಜುನಾಥ್, ಗುರುಪ್ರಸಾದ್, ಶಿವಲಿಂಗಪ್ಪ, ಶಿವರುದ್ರ ಸ್ವಾಮಿ, ಎಲ್ಡಿ ನಂದೀಶ್, ಶಿವಶಂಕರ್, ಅಂಜದ್ ಪಾಷಾ ಉಪಸ್ಥಿತರಿದ್ದರು. ವರದಿ ಗಿರೀಶ್, NKS TV4, ಮಂಡ್ಯ.
ತಮ್ಮೆಲ್ಲರಿಗೂ ಪತ್ರಿಕಾಗೋಷ್ಠಿ ಕನ್ನಡ ಸಂಘಟನೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಎಂ ಅವರು, ಸಮಾಜದ ಹಿರಿಯ ಮುಖಂಡರು, ಸಮಾಜ ಸೇವಕರಾದ ಬಸವಣ್ಣವರ ಜಯಂತಿ ನಾಳೆ ಆಚರಣೆ ಆಗ್ತಾ ಇದೆ. ಜಿಲ್ಲಾಡಳಿತದಿಂದ ಕಲಾಮಂದಿರದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಆಗ್ತಿರುವ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಜನತೆ ತಮ್ಮ ಮುಖಾಂತರ ಅವರಿಗೆಲ್ಲರಿಗೂ ತಿಳಿಸುವ ಮುಖಾಂತರವಾಗಿ ಎಲ್ಲರೂ ಸಹ ಭಾಗವಹಿಸಬೇಕು. ತಾವು ಸಹ ಒಂದು ಕಾರ್ಯಕ್ರಮದಲ್ಲಿ ದಯಮಾಡಿ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಾವು ನಿನ್ನೆ ಮೊನ್ನೆ ಪತ್ರಿಕಾಗೋಷ್ಠಿ ಕರೆದಿ ಅವ್ರು ಹೇಳಿಕೆ ಕೊಡಿ ಅಂತ ಹೇಳಿದ್ದು ಅವರೇನು ಕಾರಣದಿಂದ ಕೊಡಲಾಗಿಲ್ಲ ಅಂತ ಕಾಣಿಸ್ತಾ ಇದೆ. ಈಗ ಏನಾಗಿದೆ ಸರ್, ನಮ್ಮಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷರಾದಂತಹ ಶಂಕರ್ ಬಿದರಿ ಅವರು ಬಸವಣ್ಣನವರ ಜಯಂತಿ ದಿನ ಕಾಲ್ಪನಿಕ ವ್ಯಕ್ತಿ ರೇಣುಕಾಚಾರ್ಯ ಜಯಂತಿಯನ್ನು ಸಹ ಮಾಡಬೇಕು ಅಂತ ಹೇಳಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ಆದೇಶ ಹೊರಡಿಸಿದ ಮೇಲೆ ಇಡೀ ರಾಜ್ಯಾದ್ಯಂತ ಅದಕ್ಕೆ ಆರೋಪಗಳು ಬರ್ತದೆ. ಎಲ್ಲ ಕಡೆ ಅದಕ್ಕೆ ಟೀಕೆ ಆರೋಪಗಳು ಬಂದು ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಸಚಿವರಾದಂತಹ ಶಿವಶಂಕರಪ್ಪನವರು ಹೋದಾಗ ಶಿವಶಂಕರಪ್ಪನವರು ಅದನ್ನ ರದ್ದು ಮಾಡಿ, ಅದು ಬೇಡ, ಬಸವಣ್ಣವರ ಜಯಂತಿ ಜನ ಬಸವಣ್ಣವರ ಜಯಂತಿ ಮಾತ್ರ ಆಚರಣೆ ಮಾಡಬೇಕು, ರೇಣುಕಾಚಾರ್ಯರ ಜಯಂತಿಯನ್ನು ಆಚರಣೆ ಮಾಡಬಾರದು, ಅವ್ರದೇ ಆದಂತ ಜಯಂತಿ ಇದೆ, ಅವತ್ತು ಆಚರಣೆ ಮಾಡಲಿ ಅಂತೇಳಿ ಅದಕ್ಕೆ ಒಂದು ಕರೆ ಹೇಳಿದ್ದಾರೆ. ಅದಕ್ಕಾಗಿ ನಾವು ಕೆಲವು ಶಿವಶಂಕರಪ್ಪನವರಿಗೆ ಅವ್ರಿಗೆ ಆ ಒಂದು ನಿರ್ಧಾರ ತಗೊಂಡಕ್ಕೆ ಅವರ ಸ್ವಾಗತವನ್ನ ಮತ್ತು ಅಭಿನಂದನೆಗಳನ್ನ ತಮ್ಮ ನಾವು ಸಲ್ಲಿಸ್ತಾ ಇದ್ದೀವಿ. ಶತಮಾನದಲ್ಲಿ ಸಮಾನತೆ ಮತ್ತು ಎಲ್ಲರನ್ನೂ ಅಪ್ಪಿ ಒಪ್ಪಿದಂಥವ್ರು. ಅದರ ಮುಖಾಂತರ ನಾವು ಜಿಲ್ಲಾಡಳಿತಕ್ಕೆ ನಾವು ಕಳೆದ ಮೀಟಿಂಗ್ ಕರೆದಾಗ ADC Shivananda sir ಅವರ ಹತ್ರ ನಾವು ಹೇಳ್ಕೊಂಡ್ವಿ, ಸರ್ ಇವತ್ತು ಒಂದು ಮೀಟಿಂಗ್ ಅಲ್ಲಿ ನಾವು 5-6 ಜನ ಮಾತ್ರ ಬಂದಿದ್ದೀವಿ, ಇನ್ನೂ ಕೆಲವರು ಸಂಘಟನೆಗಳೆಲ್ಲ ಬಂದಿಲ್ಲ, ನಮ್ಮ 8 ಸಂಘಟನೆ ಪ್ರಮುಖ ಕೆಲಸ ಮಾಡುವಂಥ ಸಂಘಟನೆಗಳಿದೆ, ಮತ್ತೆ ಕರೀರಿ ಅಂತ ಹೇಳಿ ಅವ್ರ ಹತ್ರ ನಾವು ಮನವಿ ಮಾಡ್ಕೊಂಡ್ವಿ. ಕರಿತೀವಿ ಅಂತ ಹೇಳಿದ್ರು ಮತ್ತೆ ಅವ್ರು ಕರೆದೇ ಇಲ್ಲ.
ಮೀಟಿಂಗೇ ಕರೆದಿಲ್ಲ. ಅವಾಗ ಯಾರೋ ಒಂದು ಇಬ್ಬರು ಕರೆದವರು, ಅವರಿಬ್ಬರು ನಾವೆಲ್ಲರಿಗೂ ಹೇಳ್ಕೊಳ್ತೀವಿ ಅಂತ ಹೇಳಿ ಪತ್ರಿಕೆ ಮುದ್ರಣ ಆಗುತ್ತೆ. ಮತ್ತೆ ನಾವು ಅದು ಪತ್ರಿಕೆಯನ್ನು ವಾಟ್ಸಪ್ನಲ್ಲಿ ಅಲ್ಲಿ ನೋಡಿದಾಗ ಅವರ ಜಿಲ್ಲಾಧಿಕಾರಿಗಳನ್ನ ಮತ್ತು ಕನ್ನಡ ಸಾಂಸ್ಕೃತಿಕ ಇಲಾಖೆಯವ್ರನ್ನ ನಾವು ಪ್ರಶ್ನೆ ಮಾಡಿದಾಗ ಅದು ಏನೋ ತಪ್ಪಾಗಿದೆ ಅಂತೇಳಿ ಎರಡನೇ ಮುದ್ರಣ ಅದಕ್ಕೆ ಆಗ್ತದೆ. ಅದರಿಂದ ಅದು ಹೆಚ್ಚಿನ ರೀತಿ ಜನಗಳಿಗೆ ಅದು ಜಿಲ್ಲೆ ಜನತೆಗೆ ಅದು ಮುಟ್ಟಿಸಲು ಸಾಧ್ಯವಾಗಲಿಲ್ಲ, ಗೊಂದಲ ಮಾಡ್ಕೊಂಡು ಅದು ಜನ ಮತ್ತು ಭಕ್ತರು ಮತ್ತು ಬಸವಣ್ಣ ಅನುಯಾಯಿಗಳು ಮತ್ತು ಏನು ನಮ್ಮ ಸಮಾಜ ಇದೆ, ನಾಳೆ ಎಲ್ಲ ಜಾಸ್ತಿ ಜನ ಭಾಗವಹಿಸಲಿಕ್ಕೆ ಅದೊಂದು ತೊಡಕಾಗ್ತು, ಅದು ವಿಚಾರ ಆಗಿಲ್ಲ. ಅದ್ರ ಮುಖಾಂತರ ನಾಳೆ ಎಲ್ಲರೂ ಜಿಲ್ಲಾಡಳಿತದಿಂದ ಆಚರಣೆ ಮಾಡ್ತಾ ಇರುವಂತಹ ಕಾರ್ಯಕ್ರಮಕ್ಕೆ ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ ಜನತೆಯು, ಎಲ್ಲ ಅಧಿಕಾರಿಗಳು, ಸರ್ಕಾರದ ಆದೇಶ ಇದೆ, ಕರ್ನಾಟಕ ಸರ್ಕಾರ ಬಸವಣ್ಣವರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸುಧಾ ಬಸವಣ್ಣವರ ಭಾವಚಿತ್ರ ಅಳವಡಿಸಬೇಕು ಅಂತ ಹೇಳಿದ್ರೆ, ಆದ್ರೆ ಇವಾಗಲೂ ಸುಧಾ ಎಲ್ಲ ಎಷ್ಟೋ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಭಾವಚಿತ್ರ ಇಲ್ಲ. ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿಲ್ಲ, ಪೊಲೀಸ್ ಠಾಣೆಗಳಲ್ಲಿಲ್ಲ, ಪಂಚಾಯತಿಗಳಲ್ಲಿಲ್ಲ, ಗ್ರಾಮ ಪಂಚಾಯತಿಗಳಲ್ಲಿಲ್ಲ ಮತ್ತು ಎಲ್ಲ ಇಲಾಖೆಗಳು ಬಸವಣ್ಣವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇಲ್ಲ. ಅದನ್ನ ಆಚರಣೆ ಮಾಡಿ ಅಂತ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಎಲ್ಲರೂ ಸುಧಾ ಒಂದು ತಂಡ ಹೋಗಿ ಮನವಿ ಸುಧಾ ಕೊಟ್ಟಿದ್ದೀವಿ. ಅವರು ಎಲ್ಲ ಯಾವ ರೀತಿ ಆದೇಶ ಮಾಡ್ತಾರೆ, ನಾಳೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಇಡೀ ನಮ್ಮ ಸಂಘಟನೆ ಅದನ್ನ ನೋಡ್ತಾ ಇದೆ. ನಾಳೆ ನಡೆಯುವಂತ ಬಸವಣ್ಣವರ ಜಯಂತಿ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಸುಧಾ ಅದನ್ನು ಭಾಗವಹಿಸಬೇಕು.